ಮೊನ್ನೆ ರಾಜ್ಯದೆಲ್ಲೆಡೆ ರಾಜ್ಯೋತ್ಸವದ ಸಂಭ್ರಮ ಕಂಗೊಳಿಸ್ತಾ ಇದ್ರೆ, ಇತ್ತ ಕಲಬುರಗಿಯಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿರುವುದು ಬೆಳಕಿಗೆ ಬಂದಿದೆ. kannada ರಾಜ್ಯೋತ್ಸವ ದಿನದಂದೇ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹಿಸಿ ಪ್ರತ್ಯೇಕ ಧ್ವಜಾರೋಹಣಕ್ಕೆ ಯತ್ನ ನಡೆದಿರುವಂತಹ ಘಟನೆ ನಡೆದಿದೆ. ನವೆಂಬರ್ ಒಂದರಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ನೇತೃತ್ವದಲ್ಲಿ ಜಗತ್ತು ವೃತ್ತದಿಂದ ಪಟೇಲ್ ವೃತ್ತದವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆದಿದೆ. ಪ್ರತ್ಯೇಕ ಧ್ವಜಾರೋಹಣಕ್ಕೆ ತೆರಳುತ್ತಾ ಇದ್ದ ವೇಳೆ ಮಾರ್ಗ ಮಧ್ಯೆ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ತ್ರೀ ಸೆವೆಂಟಿ ಒನ್ ಜೆ ಕಲಂ ಸಿಕ್ಕರು ಸಿಕ್ಕರು ಈ ಭಾಗ ಅಭಿವೃದ್ಧಿಯಾಗಿಲ್ಲ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ವಿಚಾರದಲ್ಲಿ ಈ ಭಾಗಕ್ಕೆ ಸರ್ಕಾರ ಮಲತಾಯಿ ಧೋರಣೆಯನ್ನ ಮಾಡಿದೆ ಅಂತ ಹೋರಾಟಗಾರರು ಕಿಡಿಕಾರಿದ್ದಾರೆ.
ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಆಗ್ಲೇಬೇಕು, ಆಗ್ಲೇಬೇಕು. ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಮಾಡ್ಲೇಬೇಕು, ಮಾಡ್ಲೇಬೇಕು. ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಆಗ್ಲೇಬೇಕು, ಆಗ್ಲೇಬೇಕು. ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ.
ಕಲ್ಯಾಣ ರಾಜ್ಯ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ ಏನೇ ಬರಲಿ ಬೇಕೇ ಬೇಕು. ಪ್ರತ್ಯೇಕ ರಾಜ್ಯ, ಕಲ್ಯಾಣ ರಾಜ್ಯ, ಕಲ್ಯಾಣ ರಾಜ್ಯ.
ಈಗ ಪ್ರತ್ಯೇಕ ರಾಜ್ಯ ಧ್ವಜಾರೋಹಣವನ್ನು ಮಾಡ್ತಾ ಇದ್ವಿ. ಉದ್ದೇಶ ಸ್ಪಷ್ಟವಾಗಿದೆ. ಯಾಕಂತಂದ್ರೆ ಏನು, ತೆಲಂಗಾಣ ಸ್ವಾತಂತ್ರ್ಯ ಪೂರ್ವದಲ್ಲಿ ನಿಜಾಂ ಸರ್ಕಾರದಲ್ಲಿದ್ದಂಥ ಕಲ್ಯಾಣ karnataka ವನ್ನ ಏನು ಭಾಷಾವಾರು ಪ್ರಾಂತ್ಯ ರಚನೆ ಮಾಡಿ karnataka kannada ಮಾತಾಡೋ karnataka ಸೇರಿಸಬೇಕು ಅಂತೇಳಿ ಸೇರಿಸಿದಾಗ ಅವಾಗ ಯಾವುದೇ ಸಮಸ್ಯೆ ಇರಲಿಲ್ಲ. ಆದ್ರೆ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ಕಲ್ಯಾಣ karnataka ವನ್ನ ಆಳುವಂಥವ್ರು ಮಲತಾಯಿ ಧೋರಣೆಯನ್ನ ಪ್ರಾರಂಭ ಮಾಡಿದ್ರು. ಅದೇ ರೀತಿ ಆಂಧ್ರದಲ್ಲಿಯೂ ಆಯಿತು ತೆಲಂಗಾಣ ಮಾದರಿ. ಹಾಗಾಗಿ ತೆಲಂಗಾಣ ಚಂದ್ರಶೇಖರ್ ಅವರು ನಮ್ಮ ಭಾಗ ಕನ್ಯೆ ಆಗ್ತಾ ಇದೆ ಅಂತಕ್ಕಂಥ ಉದ್ದೇಶದಿಂದ ನಾವು ತುಂಬಿರ್ತಕ್ಕಂಥ ಟ್ಯಾಕ್ಸೇ ನಮಗೆ ಕೊಡಲ್ಲ ಅಂತ ಇದು ಪರ ಅನ್ಯಾಯದ ಪರಮಾವಧಿ ಅಂತೇಳಿ ಅವರು ಕಲ್ಯಾಣ ತೆಲಂಗಾಣ ಪ್ರತ್ಯೇಕ ರಾಜ್ಯವನ್ನು ಪಡೆದರು. ಅದೇ ಮಾದರಿಯಲ್ಲಿ ಇಲ್ಲಿ ಕೂಡ ಸನ್ಮಾನ್ಯ ಶ್ರೀ ದಿವಂಗತ ವೈದ್ಯನಾಥ್ ಪಾಟೀಲ್ ಅವರು ಕೂಡ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೋರಾಟ ಪ್ರಾರಂಭ ಮಾಡಿದ್ರು. ಅದರ ಒಂದು ಸಮಾಧಾನಕರ ಬಹುಮಾನ ಬಹುಮಾನವಾಗಿ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟರು. ಆದ್ರೆ ತ್ರೀ ಸೆವೆಂಟಿ ಒನ್ ಜೆ ಯಾವುದೇ ರೀತಿಯ ಉಪಯೋಗಕ್ಕಿಲ್ಲ. ಸುಮ್ಮನೆ ಸಮಾಧಾನಕರ ಬಹುಮಾನ ಕೊಟ್ಟರು, ಸಂಪೂರ್ಣ ಅನುಷ್ಠಾನಗೊಳಿಸ್ತಾ ಇಲ್ಲ. ಹಾಗಾಗಿ ಇದೆಲ್ಲವನ್ನ ಕಡೆಗಣಿಸಿ ನಮ್ಮ ರಾಜ್ಯ, ನಮ್ಮ ಕಲ್ಯಾಣ karnataka ಪ್ರದೇಶ ಅನುಕೂಲ ಆಗಬೇಕು, ಈ ಭಾಗದ ಜನತೆ ಅಭಿವೃದ್ಧಿ ಆಗಬೇಕು, ಇವ್ರಿಗೆ ಒಳ್ಳೇದಾಗಬೇಕಂತಂದ್ರೆ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಆದ್ರೆ ಸಾಧ್ಯ ಅಂತ ನಾವು ನಂಬಿ ಆ ಒಂದು ಉದ್ದೇಶದಿಂದ ನಮಗೆ ಚಂದ್ರಶೇಖರ್ ರಾವ್ ಅವರ ಮಾದರಿಯಾಗಿಟ್ಟುಕೊಂಡು ನಾವು ಇವತ್ತು ದಿವಸ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ. ಯಾಕಂತಂದ್ರೆ ಇವತ್ತು ದಿವಸ ಕಲ್ಯ ಕಲಬುರಗಿಯಲ್ಲಿ ಎಂತೆಂಥ ಸಾಹಿತಿಗಳಿದ್ರು ಕೂಡ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕಲಬುರಗಿ ಕೊಡ್ತಾ ಇಲ್ಲ. ಇದು ಕಲಬುರಗಿಗೆ ಕಲ್ಯಾಣ karnataka ಮಾಡ್ತಕ್ಕಂಥ ಅವಮಾನ ರಾಜ್ಯ ಸರ್ಕಾರದ್ದು. ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಮಾಡದೇ ಇರತಕ್ಕಂಥ ಕಲ್ಯಾಣ karnataka ದ ರಾಜಕಾರಣಿಗಳಿಗೆ ಕೂಡ ನಾಚಿಕೆ ಬರಬೇಕು. ಹಾಗಾಗಿ ಇದೆಲ್ಲವನ್ನು ಖಂಡಿಸಿ ನಾವು ಇವತ್ತು ಪ್ರತ್ಯೇಕ ರಾಜ್ಯ ಧ್ವಜಾರೋಹಣ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಒಂದು ಧ್ವಜವನ್ನು ಆರಿಸಿ ಪ್ರತ್ಯೇಕ ರಾಜ್ಯ ಕಳೆ ಮೊಳಗಿಸ್ತೀವಿ ನಾವು.
ಅಲ್ಲ, ಈಗ ಕಲಬುರಗಿಗೆ ಅಷ್ಟೇ ಮಾಡ್ತೀರಿ, ಬೇರೆ ಬೇರೆ ಕಲ್ಯಾಣ karnataka ಬೇರೆ ಬೇರೆ ನಮ್ಮ ಜಿಲ್ಲೆ ಭಾಗದ ಜಿಲ್ಲೆಗಳಲ್ಲಿ ಮಾಡಲ್ಲ.
ಮಾಡ್ತಾ ಇದ್ವಿ. ಉದ್ದೇಶ ಸ್ಪಷ್ಟವಾಗಿದೆ. ಯಾಕಂತಂದ್ರೆ ಏನು ತೆಲಂಗಾಣ ಸ್ವಾತಂತ್ರ್ಯ ಪೂರ್ವದಲ್ಲಿ ನಿಜಾಂ ಸರ್ಕಾರದಲ್ಲಿದ್ದಂಥ ಕಲ್ಯಾಣ karnataka ವನ್ನ ಏನು ಭಾಷಾವಾರು ಪ್ರಾಂತ್ಯ ರಚನೆ ಮಾಡಿ karnataka kannada ಮಾತಾಡೋ karnataka ಸೇರಿಸಬೇಕು ಅಂತೇಳಿ ಸೇರಿಸಿದಾಗ ಅವಾಗ ಯಾವುದೇ ಸಮಸ್ಯೆ ಇರಲಿಲ್ಲ. ಆದ್ರೆ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ಕಲ್ಯಾಣ karnataka ವನ್ನ ಆಳುವಂಥವ್ರು ಮಲತಾಯಿ ಧೋರಣೆಯನ್ನು ಪ್ರಾರಂಭ ಮಾಡಿದರು. ಅದೇ ರೀತಿ ಆಂಧ್ರದಲ್ಲಿಯೂ ಆಯಿತು ತೆಲಂಗಾಣ ಮಾದರಿ. ಹಾಗಾಗಿ ತೆಲಂಗಾಣ ಚಂದ್ರಶೇಖರ್ ಅವರು ನಮ್ಮ ಭಾಗ ಕನ್ಯೆ ಆಗ್ತಾ ಇದೆ ಅಂತಕ್ಕಂಥ ಉದ್ದೇಶದಿಂದ ನಾವು ತುಂಬಿರ್ತಕ್ಕಂಥ ಟ್ಯಾಕ್ಸೇ ನಮಗೆ ಕೊಡಲ್ಲ ಅಂತ ಇದು ಪರ ಅನ್ಯಾಯದ ಪರಮಾವಧಿ ಅಂತೇಳಿ ಅವರು ಕಲ್ಯಾಣ ತೆಲಂಗಾಣ ಪ್ರತ್ಯೇಕ ರಾಜ್ಯವನ್ನು ಪಡೆದರು. ಅದೇ ಮಾದರಿಯಲ್ಲಿ ಇಲ್ಲಿ ಕೂಡ ಸನ್ಮಾನ್ಯ ಶ್ರೀ ದಿವಂಗತ ವೈದ್ಯನಾಥ್ ಪಾಟೀಲ್ ಅವರು ಕೂಡ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೋರಾಟ ಪ್ರಾರಂಭ ಮಾಡಿದ್ರು. ಅದರ ಒಂದು ಸಮಾಧಾನಕರ ಬಹುಮಾನ ಬಹುಮಾನವಾಗಿ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟರು. ಆದ್ರೆ ತ್ರೀ ಸೆವೆಂಟಿ ಒನ್ ಜೆ ಯಾವುದೇ ರೀತಿಯ ಉಪಯೋಗಕ್ಕಿಲ್ಲ. ಸುಮ್ಮನೆ ಸಮಾಧಾನಕರ ಬಹುಮಾನ ಕೊಟ್ಟರು, ಸಂಪೂರ್ಣ ಅನುಷ್ಠಾನಗೊಳಿಸ್ತಾ ಇಲ್ಲ. ಹಾಗಾಗಿ ಇದೆಲ್ಲವನ್ನ ಕಡೆಗಣಿಸಿ ನಮ್ಮ ರಾಜ್ಯ ನಮ್ಮ ಕಲ್ಯಾಣ karnataka ಪ್ರದೇಶ ಅನುಕೂಲ ಆಗಬೇಕು, ಈ ಭಾಗದ ಜನತೆ ಅಭಿವೃದ್ಧಿ ಆಗಬೇಕು, ಇವ್ರಿಗೆ ಒಳ್ಳೇದಾಗಬೇಕಂತಾರೆ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯ ಆದರೆ ಸಾಧ್ಯ ಅಂತ ನಾವು ನಂಬಿ ಆ ಒಂದು ಉದ್ದೇಶದಿಂದ ನಮಗೆ ಚಂದ್ರಶೇಖರ್ ರಾವ್ ಅವರ ಮಾದರಿಯಾಗಿಟ್ಟುಕೊಂಡು ನಾವು ಇವತ್ತು ದಿವಸ ಕಲ್ಯಾಣ karnataka ಪ್ರತ್ಯೇಕ ರಾಜ್ಯಕ್ಕಾಗಿ ಹೋರಾಟ ಮಾಡ್ತಾ ಇದೀವಿ. ಯಾಕಂತಂದ್ರೆ ಇವತ್ತು ದಿವಸ ಕಲ್ ಕಲಬುರಗಿಯಲ್ಲಿ ಎಂತೆಂಥ ಸಾಹಿತಿಗಳಿದ್ರು ಕೂಡ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕಲಬುರಗಿ ಕೊಡ್ತಾ ಇಲ್ಲ. ಇದು ಕಲಬುರಗಿಗೆ ಕಲ್ಯಾಣ karnataka ಮಾಡ್ತಕ್ಕಂಥ ಅವಮಾನ ರಾಜ್ಯ ಸರ್ಕಾರದ್ದು. ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಮಾಡದೇ ಇರತಕ್ಕಂಥ ಕಲ್ಯಾಣ karnataka ದ ರಾಜಕಾರಣಿಗಳಿಗೆ ಕೂಡ ನಾಚಿಕೆ ಬರಬೇಕು. ಹಾಗಾಗಿ ಇದೆಲ್ಲವನ್ನು ಖಂಡಿಸಿ ನಾವು ಇವತ್ತು ಪ್ರತ್ಯೇಕ ರಾಜ್ಯ ಧ್ವಜಾರೋಹಣ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಒಂದು ಧ್ವಜವನ್ನು ಆರಿಸಿ ಪ್ರತ್ಯೇಕ ರಾಜ್ಯ ಕಳೆ ಮಾಡೋಕೆ ನಾವು.